ಸರಿಗಪದ ಸರಿಗ ರಿ ಸ.
ಎಂಟನೇ ಅಧ್ಯಾಯದ ಪ್ರಾರಂಭದಲ್ಲಿ ಏಳು ಪ್ರಶ್ನೆಗಳಿದೆ ಅಂತ ನೋಡಿದ್ವಿ. ಕೊನೆಯ ಪ್ರಶ್ನೆ ಏನು ಅಂತಂದರೆ, ಪ್ರಯಾಣಕಾಲೇ ಚ ಕಥಂ ಜ್ಞೇಯ ಅಸಿ ನಿಯತಾತ್ಮಭಿಹಿ ಅಂತ. ಅರ್ಜುನನ ಪ್ರಶ್ನೆ, ಕೊನೆಯ ಕಾಲದಲ್ಲಿ ಹೇಗೆ ನಿನ್ನನ್ನು ಸ್ಮರಣೆ ಮಾಡಬೇಕು ಅಂತ. ಅದಕ್ಕೆ ಶ್ರೀಕೃಷ್ಣ ಹೇಳಿದ ಉತ್ತರ, ಕೊನೆಯ ಕಾಲದಲ್ಲಿ ಕೂಡ ಯಾರು ನನ್ನನ್ನು ಸ್ಮರಣೆ ಮಾಡಿ ದೇಹವನ್ನು ತ್ಯಜಿಸ್ತಾನೋ ಅವನು ನನ್ನ ಸ್ವರೂಪವನ್ನು ಹೊಂದುತ್ತಾನೆ, ಇದ್ರ ಬಗ್ಗೆ ಸಂಶಯ ಬೇಡ ಅಂತ ಹೇಳಿದ್ದ. ಅದರ ನಿಯಮ ಕೂಡ ಹೇಳ್ತಾನೆ ಆರನೇ ಶ್ಲೋಕದಲ್ಲಿ. ಯಾವ್ಯಾವ ರೀತಿ ನಾವು ಸ್ಮರಣೆ ಮಾಡಿಕೊಂಡು ಜೀವನ ಮಾಡ್ ಮಾಡ್ತೀವೋ ಅದು ಸಹಜವಾದ ರೀತಿಯಲ್ಲಿ ನಮಗೆ ಕೊನೆಯ ಕಾಲದಲ್ಲಿ ಬರುತ್ತೆ ಅಂತ. ಅದರಿಂದ ಭಗವಂತನ ಸ್ಮರಣೆಯನ್ನೇ ಮೊದಲಿಂದ ಮಾಡ್ಕೊಂಡು ಬಂದಿದ್ದರೆ ಕೊನೆಯ ಕಾಲದಲ್ಲೂ ಕೂಡ ಆ ಸ್ಮರಣೆ ಸಹಜವಾದ ರೀತಿಯಲ್ಲಿ ಬರುತ್ತೆ. ಇಲ್ಲಿ ಹೇಳ್ತಿರೋದು ಸ್ಮರಣೆ ಅಂತಂದರೆ ಭಗವಂತನ ಸಗುಣ ರೂಪ, ಸಗುಣ ಬ್ರಹ್ಮನ ಸ್ಮರಣೆಯನ್ನು ಹೇಳ್ತಾ ಇರೋದು. ಜೀವನ್ಮುಕ್ತನಾದವನು ಶರೀರ ಇರುವಾಗಲೇ ಅವನು ಮುಕ್ತನಾಗಿರ್ತಾನೆ, ಅವನು ಅದಕ್ಕೇನು ಕೊನೆಯ ಕಾಲ ಸ್ಮರಣೆ ಅಂತ ಏನು ನಿಯಮ ಇಲ್ಲ. ಆದರೆ ಇದು ಉಪಾಸಕರ ಬಗ್ಗೆ ಹೇಳ್ತಿರೋದು. ಅನೇಕರು ಉಪಾಸನೆಯಲ್ಲೇ ಇದ್ದು ವೇದಾಂತ ವಿಚಾರಕ್ಕೆ ಬರದೇನೆ ಆ ಉಪಾಸನೆಯಲ್ಲೇ ದೇಹವನ್ನು ತ್ಯಜಿಸ್ತಾರೆ, ಅಂಥವ್ರ ಬಗ್ಗೆ ಹೇಳ್ತಾ ಇರೋದು. ಅವರು ಕೊನೆಯ ಕಾಲದಲ್ಲೂ ಕೂಡ ಭಗವಂತನನ್ನು ಪೂರ್ಣ ಮನಸ್ಸಿನಿಂದ ಸ್ಮರಣೆ ಮಾಡಿದ್ರೆ ಅವರ ಅವರಿಗೆ ಭಗವಂತನ ಪ್ರಾಪ್ತಿಯಾಗುವಂಥ ಚ ಸಾಧ್ಯತೆಗಳು ತುಂಬ ಜಾಸ್ತಿ ಅಂತ ಶ್ರೀಕೃಷ್ಣ ಹೇಳ್ತಾ ಇರೋದು. ಅದರಿಂದ ಏಳನೇ ಅಧ್ಯಾಯ ಏಳನೇ ಶ್ಲೋಕ ಏನಿದೆ, ಎಂಟನೇ ಅಧ್ಯಾಯದ ಏಳನೇ ಶ್ಲೋಕ ಭಾಳ ವಿಶೇಷವಾದದ್ದು. ಈ ಮೊದಲನೇ ಸಾಲು ಈ ಶ್ಲೋಕದ್ದು ನಮಗೆ ಉಪದೇಶ ಅಥವಾ ಆಜ್ಞೆ, ಎರಡನೇ ಸಾಲು ಭರವಸೆ. ಸೊ ಇದರಲ್ಲಿ ಆಜ್ಞೆನೂ ಇದೆ ಅಥವಾ ಉಪದೇಶನೂ ಇದೆ, ಭರವಸೆನೂ ಇದೆ. ಆ ಶ್ಲೋಕ ಹೀಗಿದೆ: ತಸ್ಮಾತ್ ಸರ್ವೇಷು ಕಾಲೇಷು ಮಾಂ ಅನುಸ್ಮರ ಯುಧ್ಯ ಚ ಮಯಿ ಅರ್ಪಿತ ಮನೋಬುದ್ಧಿ ಮಾಮೇ ವೈಶ್ಯಸ್ಯ ಸಂಶಯ.
ಇದು ಬಹಳ ಮುಖ್ಯವಾದಂಥ ಒಂದು ಶ್ಲೋಕ. ಇದರಲ್ಲಿ ಶ್ರೀಕೃಷ್ಣ ಏನು ಹೇಳ್ತಿದ್ದಾನೆ? ತಸ್ಮಾತ್ ಆದುದರಿಂದ. ಆದುದರಿಂದ ಅಂತಂದರೆ ನಾವು ಜೀವನ ಪೂರ್ತಿ ಏನು ಯೋಚನೆ ಮಾಡ್ತೀವೋ ಅದೇ ಕೊನೆಯ ಕಾಲದಲ್ಲಿ ಸಹಜವಾಗಿ ಬರುತ್ತೆ ಅಂತ. ಇದಕ್ಕೆ ನಾವು ಅನೇಕ ಉದಾಹರಣೆಗಳನ್ನು, ನಾವು ನಮ್ಮ ಯೋಚನೆಗಳು ಹೇಗೆ ನಮ್ಮ ಜೀವನವನ್ನು ರೂಪಿಸುತ್ತೆ ಅನ್ನೋದಕ್ಕೆ ಒಂದು ಎರಡು ಉದಾಹರಣೆಯನ್ನು ಹೇಳ್ತೀನಿ, ಎರಡು ವಾಕ್ಯಗಳು. ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು, as you think so you become. ನಾವು ಮತ್ತೆ ಮತ್ತೆ ಏನು ಯೋಚನೆ ಮಾಡ್ತೀವೋ ಕನ್ಸಿಸ್ಟೆಂಟಾಗಿ ಅದೇ ನಮ್ಮ ಜೀವನವಾಗಿ ರೂಪುಗೊಳ್ಳುತ್ತೆ, ನಮ್ಮ ವಾತಾವರಣವಾಗಿ ರೂಪುಗೊಳ್ಳುತ್ತೆ, ನಮ್ಮ ವ್ಯಕ್ತಿತ್ವವಾಗಿ ರೂಪುಗೊಳ್ಳುತ್ತೆ ಅಂತ, ನಮ್ಮ ಭವಿಷ್ಯವಾಗಿ ರೂಪುಗೊಳ್ಳುತ್ತೆ ಅಂತ. ಜೇಮ್ಸ್ ಎಲನ್ ಅಂತ ಒಬ್ಬರು ಭಾಳ ಚಿನ್ ದೊಡ್ಡ ಚಿಂತಕರು ಇಂಗ್ಲೆಂಡ್ನಲ್ಲಿ, ಅವರು ಹೇಳ್ತಾ ಇದ್ದರು, your circumstances are the exact result of your own thoughts. ಅಂದರೆ ನಾವು ಮತ್ತೆ ಮತ್ತೆ ಏನು ಯೋಚನೆ ಮಾಡ್ತೀವೋ ಅದೇ ನಮ್ಮ ಜೀವನದಲ್ಲಿ ನಮ್ಮ ಸುತ್ತಮುತ್ತ ಇರೋ ವಾತಾವರಣವಾಗಿ ರೂಪುಗೊಳ್ಳುತ್ತೆ ಅಂತ. ಅಂದರೆ ನಾವು ಯಾವ ವಾತಾವರಣದಲ್ಲಿದ್ದೀವಿ, ಎಂಥ ಜನ ನಮ್ಮ ಸುತ್ತ ಇದ್ದಾರೆ, ಅದಕ್ಕೆಲ್ಲ ಕಾರಣ ನಮ್ಮ ಆಲೋಚನೆಗಳೇ. ಅದರಿಂದ ನಮ್ಮ ಆಲೋಚನೆಗಳು ಭಾಳ ಮುಖ್ಯ. ಪೂಜ್ಯ ಗುರುದೇವ್ ಚಿನ್ಮಯಾನಂದರು ಹೇಳ್ತಿದ್ರು, ಥಾಟ್ಸ್ ರೂಲ್ ಲೈಫ್ ಅಂತ. ಆಲೋಚನೆಗಳು ಜೀವನವನ್ನು ರೂಪಿಸುತ್ತೆ ಅಂತ. ಅಂದರೆ ಮತ್ತೆ ಮತ್ತೆ ಏನು ಯೋಚನೆ ಮಾಡ್ತೀವೋ ಅದು ನಮ್ಮ ಜೀವನವನ್ನು ರೂಪಿಸುತ್ತೆ. ಅದನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ತಸ್ಮಾತ್ ಆದುದರಿಂದ ಈ ಎಲ್ಲ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಸರ್ವೇಷು ಕಾಲೇಶು, ಎಲ್ಲ ಕಾಲದಲ್ಲೂ. ಸ್ವಾಮಿ ಶಿವಾನಂದರು ಹೇಳ್ತಾ ಇದ್ದರು, ಸ್ವಾಮಿ ಶಿವಾನಂದರು ಪೂಜ್ಯ ಗುರುದೇವ್ ಚಿನ್ಮಯಾನಂದರ ಗುರುಗಳು, ಅವರು ಹೇಳ್ತಿದ್ರು ಒಂದು ಕವನದಲ್ಲಿ, ಅವರು ಈ ರೀತಿ ಹೇಳ್ತಾರೆ, start the day with God, end the day with God, fill the day with God, this is the way to God. ಬ ದಿನದ ಪ್ರಾರಂಭದಲ್ಲಿ ಭಗವಂತನ ಸ್ಮರಣೆ ಮಾಡಿ, ಮಧ್ಯದಲ್ಲಿ ಭಗವಂತನ ಸ್ಮರಣೆ ಮಾಡಿ, ಕೊನೆಯಲ್ಲೂ ಭಗವಂತನ ಸ್ಮರಣೆ ಮಾಡಿ. ಇಡೀ ದಿನ ಆ ಸ್ಮರಣೆಯಲ್ಲೇ ಇದ್ದರೆ, ಭಗವಂತನ ಸ್ಮರಣೆಯಲ್ಲೇ ಇದ್ದರೆ ನಾವು ಭಗವಂತನನ್ನು ಪ್ರಾಪ್ತಿ ಮಾಡ್ಕೊಳ್ಳೋದ್ರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಅವರು ಹೇಳ್ತಾ ಇದ್ರು. ಅದನ್ನೇ ಇಲ್ಲಿ ಶ್ರೀಕೃಷ್ಣ ಹೇಳ್ತಿದ್ದಾನೆ, ಸರ್ವೇಷು ಕಾಲೇಶು, ಎಲ್ಲ ಸಮಯದಲ್ಲೂ ಏನೇನು ಮಾಡ್ತೀವೋ, ಊಟ ಮಾಡೋ ಸಮಯದಲ್ಲಿರ್ಬೋದು, ಸ್ನಾನ ಮಾಡುವ ಸಮಯದಲ್ಲಿರ್ಬೋದು, ಕೆಲಸ ಮಾಡುವ ಸಮಯದಲ್ಲಿರ್ಬೋದು, ಆ ಕೆಲಸವನ್ನೇ ಭಗವಂತನ ಸೇವೆ ಅಂದ್ಕೊಂಡು ಮಾಡಿದ್ರೆ ಅದು ಕೂಡ ಭಗವಂತನ ಧ್ಯಾನವೇ ಆಗಿಬಿಡುತ್ತೆ. ಕರ್ಮಯೋಗ ಅನ್ನುವಂಥದ್ದು ಭಗವಂತನ ಧ್ಯಾನವೇ. Karmayoga is nothing but meditation. Karmayoga ಅಂದರೆ ಈಶ್ವರಾರ್ಪಿತ ಕರ್ಮ. ಆ ಕೆಲಸ ಮಾಡೋಕ್ಕೆ ಶುರು ಮಾಡೋಕ್ಕೆ ಮುಂಚೆ ನಾವು ಭಗವಂತನ ಸ್ಮರಣೆ ಮಾಡಿ ಆ ಕೆಲಸವನ್ನು ಭಗವಂತನಿಗೆ ಅರ್ಪಿಸಿದ್ರೆ ನಾವು ಮಾಡೋ ಕೆಲಸವೂ ಒಂದು ಧ್ಯಾನ ಆಗಿಬಿಡುತ್ತೆ. ತಸ್ಮಾತ್ ಸರ್ವೇಷು ಕಾಲೇಶು ಮಾಂ ಅನುಸ್ಮರ, ನನ್ನನ್ನು ಸ್ಮರಿಸು. ನಿನ್ನ ಇಷ್ಟ ದೇವತೆಯನ್ನು, ಸೊ ನಮ್ಮ ಇಷ್ಟ ದೇವತೆ ಕೃಷ್ಣ ಆಗಿದ್ದರೆ ಕೃಷ್ಣನನ್ನೇ ಸ್ಮರಣೆ ಮಾಡ್ತಾ ಇರೋದು, ನಮ್ಮ ಇಷ್ಟ ದೇವತೆ ಶಿವನಾಗಿದ್ದರೆ ಶಿವನನ್ನೇ ಸ್ಮರಣೆ ಮಾಡುವಂಥದ್ದು, ರಾಮನಾಗಿದ್ದರೆ ರಾಮನನ್ನೇ, ಯಾವುದಾದ್ರು ಒಂದು ರೀತಿ ಸ್ಮರಣೆಯಲ್ಲಿ ಇರಬೇಕು ಅಂತ ಹೇಳ್ತಾ ಇರೋದು. ಅನುಸ್ಮರ ಅಂತಂದರೆ ಶಾಸ್ತ್ರ ಮತ್ತು ಗುರುವಿನ ಉಪದೇಶದ ಪ್ರಕಾರ, ಮಾರ್ಗದರ್ಶನದ ಪ್ರಕಾರ ನಾವು ಮಾಡಬೇಕು. ಮತ್ತು ಅನು ಅಂದರೆ ಶತ್ ಸತತವಾಗಿ, ಮತ್ತೆ ಮತ್ತೆ ಕಂಟಿನ್ಯೂಸ್ ಆಗಿ ಅಂತ ಅರ್ಥ. ಮತ್ತು ಬರೀ ಭಗವಂತನ ಸ್ಮರಣೆ ಕಣ್ಮುಚ್ಕೊಂಡು ಮಾಡುವಂಥದ್ದು ಮಾತ್ರ ಅಲ್ಲ. ಯುದ್ಧ ಚ, ಯುದ್ಧ ಚ ಅಂತಂದರೆ ಅರ್ಜುನನಿಗೆ ಹೇಳ್ತಿರೋದು ಯುದ್ಧ ಮಾಡು ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಅವರ ಸ್ವಧರ್ಮ ಅನ್ನೋದೊಂದಿರುತ್ತೆ. ಆ ಸ್ವಧರ್ಮದ ಪ್ರಕಾರ ನಾವು ಬದುಕಬೇಕು. ಆ ಸ್ವಧರ್ಮ ಕೆಲವರಿಗೆ ಯುದ್ಧ ಮಾಡುವಂಥದ್ದು ಸ್ವಧರ್ಮ ಇರ್ಬೋದು, ಕೆಲವರಿಗೆ ಮಕ್ಕಳಿಗೆ ಪಾಠ ಹೇಳೋದು ಸ್ವಧರ್ಮ ಇರ್ಬೋದು, ಆಫೀಸಲ್ಲಿ ಕೆಲಸ ಮಾಡೋ ಸ್ವಧರ್ಮ ಇರ್ಬೋದು. ಅನೇಕ ರೀತಿಯ ಸ್ವಧರ್ಮ ವರ್ಣ ಮತ್ತು ಆಶ್ರಮದ ಪ್ರಕಾರ ಪ್ರತಿಯೊಬ್ಬರಿಗೂ ಇರುತ್ತೆ. ಆ ಸ್ವಧರ್ಮವನ್ನು ಅನುಸರಿಸಬೇಕು. ಭಗವಂತನ ಸ್ಮರಣೆ ಕೂಡ ನಾವು ಒಂದು ಕ್ಷಣನೂ ಬಿಡಬಾರ್ದು. ತುಂಬ ಟ್ರಾಫಿಕ್ ಇರುವಂಥ ರೋಡಲ್ಲಿ ನಾವು ಫಾಸ್ಟಾಗಿ ಹೋಗ್ತಿರ್ಬೇಕಾದ್ರೆ ಅಥವಾ ನಿಧಾನಕ್ಕೆ ಹೆಂಗಾದರೂ ನಾವು ಒಂದು ಕ್ಷಣ ಎಚ್ಚರ ತಪ್ಪಿದ್ರೂ ಕೂಡ ಆಕ್ಸಿಡೆಂಟ್ ಆಗುತ್ತೆ. ಅದೇ ರೀತಿ ನಾವು ಸ್ಮರಣೆ ನಿಲ್ಲಿಸ್ಬಿಟ್ರೆ ಹೆಚ್ಚು ಕಡಿಮೆ ಆಗುತ್ತೆ ನಮ್ಮ ಜೀವನದಲ್ಲಿ. ಅಂದರೆ ಮನಸ್ಸು ಎಲ್ಲೆಲ್ಲೋ ಹೊರ್ಟೋಗ್ಬಿಡುತ್ತೆ, ಎಲ್ಲೆಲ್ಲೋ ಹೋಗಿ ಮಾಡಬಾರದು ಮಾಡುತ್ತೆ, ಆವಾಗ ಆಗಬಾರದ್ದು ಆಗತ್ತೆ. ಅದರಿಂದ ಸದಾ ಗುರು ಉಪದೇಶ, ಶಾಸ್ತ್ರೋಪದೇಶ, ಭಗವತ್ ಸ್ಮರಣೆ, ಇದು ಮೂರು ನಮ್ಮನ್ನು ಕಾಪಾಡುವಂಥದ್ದು. ಅದರಲ್ಲೇ ಯಾವಾಗಲೂ ಇರಬೇಕು ಅಂತ ಇಲ್ಲಿ ಹೇಳ್ತಾರೆ ಶ್ರೀಕೃಷ್ಣ. ಹೇಗೆ ಅಂತಂದರೆ ಮೈ ಅರ್ಪಿತ ಮನೋಬುದ್ಧಿ. ನಮ್ಮ ವ್ಯಕ್ತಿತ್ವ ಅಂತಂದರೆ ಮನಸ್ಸು ಮತ್ತು ಬುದ್ಧಿ, ಇದೇ ನಮ್ಮ ವ್ಯಕ್ತಿತ್ವ. ಮನಸ್ಸು ಅಂದರೆ ಭಾವನಾ ಕೇಂದ್ರ, ಬುದ್ಧಿ ಅಂತಂದರೆ ತೀರ್ಮಾನಗಳನ್ನು ತಗೊಳ್ಳುವಂಥದ್ದು, ವಿಚಾರ ಮಾಡುವಂಥ ಸಾಮರ್ಥ್ಯ. ಇದೆರಡು ಅಂತಃಕರಣಕ್ಕೆ ಸೇರಿದ್ದ ವೃತ್ತಿಗಳೇ, ಎರಡು ಒಂದೇ, ಬೇರೆ ಬೇರೆ ವೃತ್ತಿಗಳಷ್ಟೇ. ಸೊ ಮನಸ್ಸು ಅಂತಂದರೆ ಭಾವನಾ ಕೇಂದ್ರ, mind is the seat of emotions ಅಂತ. ಅದರಲ್ಲಿ ಮುಖ್ಯವಾದ ಭಾವನೆ ಅಂತಂದರೆ ಪ್ರೀತಿ, ಪ್ರೇಮ. ಆ ನಮ್ಮ ಪ್ರೇಮ ಅಥವಾ ಪ್ರೀತಿಯನ್ನು ನಮ್ಮ ಇಷ್ಟ ದೇವತೆಯ ಕಡೆ ತಿರುಗಿಸ್ಬೇಕು. ನಮ್ಮ ಎಲ್ಲ ಮಹಾತ್ಮರ ಜೀವನ ನಾವು ನೋಡಿದ್ರೆ ನಾವು ನೋಡ್ತೀವಿ, ಎಲ್ಲರೂ ಕೂಡ ಒಂದೊಂದು ಇಷ್ಟ ದೇವತೆಯನ್ನು ಇಟ್ಕೊಂಡು ಆ ಇಷ್ಟ ದೇವತೆ ಮೇಲೆ ಪ್ರೇಮವನ್ನು ಬೇರೆ ಬೇರೆ ರೀತಿ ಬೆಳೆಸ್ಕೊಂಡು ಆ ಇಷ್ಟ ದೇವತೆ ಅವರ ಇಡೀ ವ್ಯಕ್ತಿತ್ವವನ್ನು ತುಂಬ್ಕೊಂಡ್ಬಿಟ್ಟಿತ್ತು. ಇಡೀ ಮನಸ್ಸು ಇಷ್ಟದೇವತಾಮಯ ಆಗಿತ್ತು. ತುಳಸಿದಾಸಿಗೆ ಮನಸ್ಸು ರಾಮಮಯವಾಗಿತ್ತು, ಸೂರದಾಸಿಗೆ ಮನಸ್ಸು ಕೃಷ್ಣಮಯವಾಗಿತ್ತು. ಅದೇ ರೀತಿ ಚೆನ್ನಮಲ್ಲಿಕಾರ್ಜುನ, ಅಕ್ಕಮಹಾದೇವಿಯ ಇಷ್ಟದೇವತೆ, ಯಾವಾಗಲೂ ಅವ್ರದ್ದೇ ಧ್ಯಾನದಲ್ಲಿ ಇರ್ತಾಯಿದ್ರು. ಈ ರೀತಿ ಹೇಳ್ತಾರೆ. ಮನಸ್ಸು ಅಂದರೆ ಪ್ರೇಮ, ಪ್ರೀತಿ, ಆಸಕ್ತಿ ಮನಸ್ಸು. ಬುದ್ಧಿ ಅಂತಂದರೆ ವಿಚಾರ. ವಿಚಾರ ಅಂತಂದರೆ ಇಲ್ಲಿ ಭಗವಂತನ ವಿಷಯದಲ್ಲಿ ಸತ್ಯ ಬುದ್ಧಿ ಬೆಳೆಸ್ಕೊಬೇಕು, ಮಹತ್ವ ಬುದ್ಧಿ ಬೆಳೆಸ್ಕೊಬೇಕು, ಮತ್ತು ಶ್ರದ್ಧೆ ಶಾಸ್ತ್ರದಲ್ಲಿ ಮತ್ತು ಗುರುವಾಕ್ಯದಲ್ಲಿ ಶ್ರದ್ಧೆ, ಇದೆಲ್ಲ ಬುದ್ಧಿಗೆ ಸಂಬಂಧಪಟ್ಟಂಥ ವಿಚಾರ. ಸೊ ಬುದ್ಧಿ ಈ ಕೆಲಸವನ್ನು ಮಾಡಿದಾಗ ಮನಸ್ಸು ಕೂಡ ಸಹಕರಿಸುತ್ತೆ. ಆಗ ಮನಸ್ಸು ಬುದ್ಧಿ ಒಟ್ಟಿಗೆ ಭಗವಂತನ ಚಿಂತನೆ ಈ ರೀತಿ ಮಾಡಿದಾಗ ಅದೇ ಧ್ಯಾನ ಆಗುತ್ತೆ. ಧ್ಯಾನದಲ್ಲಿ ಮನಸ್ಸು ಬುದ್ಧಿ ಒಟ್ಟಿಗೆ ಕೆಲಸ ಮಾಡಬೇಕು. ಬುದ್ಧಿ ಏನೋ ಬೇರೆ ವಿಚಾರ ಇದ್ದರೆ ಮನಸ್ಸು ಧ್ಯಾನ ಮಾಡೋಕ್ಕಾಗೋದಿಲ್ಲ.
ಮನಸ್ಸಿಗೆ ಬೇರೆ ಏನೇನೋ ರಾಗದ್ವೇಷ ಕಾಮಕ್ರೋಧಗಳ ಕಡೆ ಆಸಕ್ತಿ ಆದರೆ ಬ ಅದು ಕೂಡ ಧ್ಯಾನ ಮಾಡೋಕ್ಕಾಗೋದಿಲ್ಲ. ಸೊ ಪ್ರೀತಿ, ಪ್ರೇಮ, ಆಸಕ್ತಿ ಭಗವಂತನ ವಿಷಯದಲ್ಲಿ. ಮತ್ತು ಬರೀ ಪ್ರೇಮ ಮಾತ್ರ ಅಲ್ಲ, ಆ ಪ್ರೇಮದ ಪ್ರೇಮಕ್ಕೆ ಜ್ಞಾನದ ಸಪೋರ್ಟ್ ಇರಬೇಕು, ಸರಿಯಾದ ತಿಳುವಳಿಕೆಯ ಸಪೋರ್ಟ್ ಇರಬೇಕು. ಆಗ ಆ ಭಕ್ತಿ ಶಾಶ್ವತವಾಗಿರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಜೀವನದಲ್ಲಿ ಏನೋ ಪೆಟ್ಟು ಬಿದ್ದ ಕೂಡಲೇ ನಾವು ಬಿಟ್ಬಿಡ್ತೀವಿ, ಆ ಭಕ್ತಿಯನ್ನು ಬಿಟ್ಬಿಡ್ತೀವಿ. ಆಗ ಅದು ಮತ್ತೆ ಶುರು ಮಾಡಬೇಕಾಗತ್ತೆ. ಅದರಿಂದ ಎಷ್ಟೋ ಜನರ ಜೀವನದಲ್ಲಿ ಜೀವನದಲ್ಲಿ ಪೆಟ್ಟು ಬಿದ್ದ ಕೂಡಲೇ ಅವರು ಭಕ್ತಿಯನ್ನು ಬಿಟ್ಬಿಡ್ತಾರೆ. ಯಾಕೆಂದರೆ ಆ ಭಕ್ತಿಗೆ ಸರಿಯಾದ ತಿಳುವಳಿಕೆಯ ಸಪೋರ್ಟ್ ಇಲ್ಲ. ಅದನ್ನೇ ಇಲ್ಲಿ ಬುದ್ಧಿ ಅಂತ ಹೇಳಿರೋದು. ಸೊ ಮೈ ಅರ್ಪಿತ ಮನೋಬುದ್ಧಿ ಮಾಮೇ ವೈಶ್ಯಸ ಸಂಶಯ. ಈ ರೀತಿ ಮನಸ್ಸು ಬುದ್ಧಿ ಎರಡೂ ನನ್ನಲ್ಲೇ ಇಟ್ಟರೆ, ಹನ್ನೆರಡನೇ ಅಧ್ಯಾಯದಲ್ಲೂ ಇದೇ ಮಾತು ಹೇಳ್ತಾನೆ, ಮೈಯೇವ ಮನ ಆಧತ್ಸ್ವ ಮೈ ಬುದ್ಧಿಂ ನಿವೇಶಯ. ಆಗ ನೀನು ಖಂಡಿತವಾಗಿ ನನ್ನನ್ನು ಪ್ರಾಪ್ತಿ ಮಾಡ್ಕೊಬೋದು. ಇದು ಕ್ರಮಮುಕ್ತಿಯ ವಿಚಾರ ಅನ್ನೋದನ್ನು ನಾವು ಮರಿಬಾರ್ದು. ಇದಕ್ಕೆ ಏನು ಮಾಡಬೇಕು? ಅಭ್ಯಾಸ ಯೋಗ ಅಂತ ಹೇಳ್ತಾನೆ ಮುಂದಿನ ಶ್ಲೋಕದಲ್ಲಿ. ಇದು ನಿರಂತರ ಅಭ್ಯಾಸದಿಂದ ಇದು ಸಾಧ್ಯವಾಗತ್ತೆ. ಅಭ್ಯಾಸ ಅಂತಂದರೆ ಒಂದು ಇಷ್ಟ ದೇವತೆಯನ್ನು ಮುಂದೆ ಇಟ್ಕೊಂಡು ಬೇರೆ ಎಲ್ಲ ವಿಚಾರಗಳನ್ನು ಮನಸ್ಸಲ್ಲಿ ಬರೋದಕ್ಕೆ ಬಿಡದೆ ಆ ಇಷ್ಟ ದೇವತೆಗೆ ಸಂಬಂಧಪಟ್ಟಂಥ ವೃತ್ತಿಗಳನ್ನು ಮಾತ್ರ ಮನಸ್ಸಲ್ಲಿ ಬರೋದು ಬರೋದಕ್ಕೆ ಅಭ್ಯಾಸ ಮಾಡಬೇಕು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಸಹಜವಾಗಿಬಿಡುತ್ತೆ. ಅಭ್ಯಾಸ ಯೋಗ ಅಂತ ಅದಕ್ಕೆ ಹೆಸರು. ಚೇತಸ ನಾಣ್ಯಗಾಮಿನ, ಬೇರೆ ಎಲ್ಲೂ ಮನಸ್ಸನ್ನು ಹೋಗಕ್ಕೆ ಬಿಡದೆ, ಧ್ಯಾನದ ಸಮಯದಲ್ಲಿ ವಿಶೇಷವಾಗಿ, ಬೇರೆ ಸಮಯದಲ್ಲೂ ಕೂಡ ನಮ್ಮ ಕೆಲಸವೇ ನಮ್ಮ ದೇವರು ಅಂತ ಆ ರೀತಿ ಭಾ ನಾವು ಭಾಗ ಭಾವಿಸಿದ್ರೆ ಅದು ಧ್ಯಾನವಾಗಿಬಿಡುತ್ತೆ. ಈ ರೀತಿ ಮಾಡಿದ್ರೆ ಪರಮಂ ಪುರುಷಂ ದಿವ್ಯಂ ಯಾತಿ ಪಾರ್ಥ ಅನುಚಿಂತೆಯನ್. ಈ ರೀತಿ ನಿರಂತರವಾಗಿ ಶಾಸ್ತ್ರ ಮತ್ತು ಗುರುಗಳ ಉಪದೇಶದ ಪ್ರಕಾರ ನಾವು ಧ್ಯಾನ ಮಾಡಿದಾಗ, ಸೇವೆ ಮಾಡಿದಾಗ, ಯೋಗದಲ್ಲಿದ್ದಾಗ ಪರಮಂ ಪುರುಷಂ ದಿವ್ಯಂ ಯಾತಿ, ಆ ಪರಮ ಪುರುಷನಾದಂಥ ಪರಬ್ರಹ್ಮ ತತ್ವ ಏನಿದೆ, ಭಗವಂತ ಏನಿದ್ದಾನೆ ಪರಮಾತ್ಮ, ನಾವು ಖಂಡಿತವಾಗಿ ಸೇರ್ತೀವಿ. ಇದ್ರ ಬಗ್ಗೆ ಯಾವ ಸಂಶಯವೂ ಬೇಡ ಅಂತ ಶ್ರೀಕೃಷ್ಣ ಭರವಸೆಯನ್ನು ಕೊಡ್ತಾ ಇದ್ದಾನೆ. ಮುಂದಿನ ಒಂದು ಶ್ಲೋಕದಲ್ಲೂ ಇದೇ ವಿಚಾರವನ್ನು ಮುಂದುವರಿಸ್ತಾ ಹೇಳ್ತಾನೆ, ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಮನುಸ್ಮರನ್. ಆ ಭಗವಂತನ ಧ್ಯಾನ ಮಾಡೋದಕ್ಕೆ ನಾವು ಓಂಕಾರದ ಸಹಾಯವನ್ನು ತಗೊಬೋದು. ಓಂ ಅನ್ನೋದು ಬ್ರಹ್ಮ ಪ್ರತೀಕ ಮತ್ತು ಬ್ರಹ್ಮವಾಚಕ ಎರಡೂ ಕೂಡ ಆಗುತ್ತೆ. ಬ್ರಹ್ಮ ಪ್ರತೀಕ ಅಂದರೆ ಬ್ರಹ್ಮನಿಗೆ ಒಂದು ಸಿಂಬಲ್ ಆಗುತ್ತೆ. ಯಾವ ರೀತಿ ನಾವು ಒಂದು ಯಾವುದಾದ್ರು ಒಂದು ಪ್ರತೀಕವನ್ನು ಉಪಯೋಗಿಸ್ತೀವಿ ಧ್ಯಾನದಲ್ಲಿ, ಯಾವುದಾದ್ರು ಈ ಕ್ರಿಶ್ಚಿಯನ್ಸು ಕ್ರಾಸ್ ಯೂಸ್ ಮಾಡ್ದಂಗೆ ಆ ಕ್ರಾಸ್ ಅನ್ನೋದೊಂದು ಪ್ರತೀಕ. ಆ ಕ್ರಾಸನ್ನು ನೋಡಿದಾಗ ಅವ್ರಿಗೆ ಜೀಸಸ್ ಕ್ರೈಸ್ಟ್ ನೆನಪಾಗುತ್ತೆ. ಆ ರೀತಿ ಓಂ ಅನ್ನುವಂಥದ್ದು ಒಂದು ಪ್ರತೀಕ ಭಗವಂತನಿಗೆ, ಮತ್ತು ಬ್ರಹ್ಮವಾಚಕ ಕೂಡ, ಬ್ರಹ್ಮನ ಹೆಸರು ಕೂಡ ಓಂಕಾರ. ಅದರಿಂದ ಓಂಕಾರ ಉಪಾಸನೆಯನ್ನು ಮಾಡಿ ಮಾಂ ಅನುಸ್ಮರನ್, ಆ ಓಂಕಾರದ ಮೂಲಕ ನನ್ನನ್ನು ಸದಾ ಧ್ಯಾನ ಮಾಡಿ, ನನ್ನನ್ನು ಸದಾ ಸ್ಮರಣೆ ಮಾಡಿ. ಯಃ ಪ್ರಯಾತಿ ತ್ಯಜನ್ ದೇಹಂ, ಈ ಓಂಕಾರವನ್ನು ಹೇಳ್ತಾ ಉಚ್ಚಾರಣೆ ಮಾಡ್ತಾ ನನ್ನ ಧ್ಯಾನದಲ್ಲೇ ಇದ್ದುಕೊಂಡು ಯಾರು ಶರೀರವನ್ನು ತ್ಯಜಿಸ್ತಾನೋ ಸ ಯಾತಿ ಪರಮಾಂ ಗತಿಂ, ಅವನು ಮುಕ್ತನಾಗ್ತಾನೆ ಅಂತ ಇಲ್ಲಿ ಭಗವಂತ ಒಂದು ಭರವಸೆಯನ್ನು ಕೊಡ್ತಿದ್ದಾನೆ. ಇಲ್ಲಿ ಮುಕ್ತನಾಗ್ತಾನೆ ಅಂದರೆ ನಾವು ಅರ್ಥ ಮಾಡ್ಕೊಬೇಕು, ಅಂಥ ಸಾಧಕ ಅಂದರೆ ಉಪಾಸಕ ಅವನು ಬ್ರಹ್ಮಲೋಕಕ್ಕೆ ಶುಕ್ಲ ಮಾರ್ಗದ ಮೂಲಕ ಹೋಗಿ ಅವನು ಅಲ್ಲಿ ಅವನಿಗೆ ಬ್ರಹ್ಮಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಸೃಷ್ಟಿಕರ್ತ ಬ್ರಹ್ಮನೇ ಅವನಿಗೆ ಉಪದೇ ಉಪದೇಶವನ್ನು ಮಾಡ್ತಾನೆ, ವೇದಾಂತ ಜ್ಞಾನವನ್ನು ಕೊಟ್ಟು ಅಲ್ಲಿ ಬ್ರಹ್ಮಲೋಕದಲ್ಲಿ ಅವನು ಮುಕ್ತನಾಗ್ತಾನೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಇಲ್ಲಿ ಇದಕ್ಕೆ ಕ್ರಮ ಮುಕ್ತಿ ಅಂತ ಹೆಸರು. ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ, ಈ ರೀತಿ ಸಹಜವಾದ ರೀತಿಯಲ್ಲಿ ಓಂಕಾರ ಧ್ಯಾನ ಇರ್ಬೋದು ಅಥವಾ ಇನ್ಯಾವುದೇ ರೀತಿ ಭಗವಂತನನ್ನು ಸದಾ ಸ್ಮರಣೆ ಮಾಡುವಂಥದ್ದು ಇರ್ಬೋದು, ಅದು ಸಾಧ್ಯವಾಗಬೇಕಾದ್ರೆ ಅನನ್ಯಚೇತ ಸತತಂ ಯೋ ಮಾಂ ಸ್ಮರತಿ ನಿತ್ಯಶಃ. ಬೇರೆ ಇಲ್ಲ, ಬೇರೆ ಯಾವುದನ್ನು ಕೂಡ ನಾವು ವಿಶೇಷ ಅಂತ ಗ ಅನ್ಕೊಬಾರ್ದು. ಇದೊಂದೇ ಗುರಿ, ಇದೊಂದರಲ್ಲೇ ಸುಖ ಇರುವಂಥದ್ದು. ಆ ರೀತಿ ನಾವು ಮನಸ್ಸಿಗೆ ನಿತ್ಯಾನಿತ್ಯ ವಸ್ತು ವಿವೇಕ ಇರಬೇಕು. ಜೀವನದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಏನು ಅಂದರೆ ನಿತ್ಯಾನಿತ್ಯ ವಸ್ತು ವಿವೇಕ. ಇದು ಭಾಳ ಕಡಿಮೆ ಜನರಿಗಿರುತ್ತೆ ಸಾಮಾನ್ಯವಾಗಿ. ಓಶೋ ಅವ್ರು ಹೇಳ್ತಿದ್ರು, ಈ ಜಗತ್ತಲ್ಲಿರುವಂಥದ್ದು ಈ ಎರಡೇ ಥರ ಜನ, ನಿತ್ಯಾನಿತ್ಯ ವಸ್ತು ವಿವೇಕ ಇರೋರು, ನಿತ್ಯಾನಿತ್ಯ ವಸ್ತು ವಿವೇಕ ಇಲ್ಲದೆ ಇರೋರು, ಎರಡೇ ಥರ ಜನ ಈ ಜಗತ್ತಲ್ಲಿರೋದು ಅಂತ. ಈ ರೀತಿ ಭಗವಂತನೇ ನಿತ್ಯ, ಭಗವಂತನಲ್ಲೇ ಆನಂದ, ಈ ವಿವೇಕ ಭಾಳ ಸ್ಪಷ್ಟವಾಗಿರಬೇಕು. ಅಂಥ ವ್ಯಕ್ತಿಗೆ ತಸ್ಯ ಅಹಂ ಸುಲಭ ಪಾರ್ಥ ನಿತ್ಯಯುಕ್ತಸ್ಯ ಯೋಗಿನಃ, ಇಂಥ ಯೋಗಿಗೆ ನಾನು ಪ್ರಾಪ್ತಿಯಾಗೋದು ಬಹಳ ಸುಲಭ ಅಂತ. ತಸ್ಯ ಅಹಂ ಸುಲಭ ಪಾರ್ಥ ನಿತ್ಯಯುಕ್ತಸ್ಯ ಯೋಗಿನಃ, ಅವನಿಗೆ ನಾನು ಸಿಗುವಂಥದ್ದು ಬಹಳ ಸುಲಭ. ಅಂದರೆ ಯಾವಾಗಲೂ ಅಭ್ಯಾಸ ಮಾಡ್ತಿದ್ರೆ ಕೊನೆಯ ಕಾಲದಲ್ಲಿ, ಕೊನೆಯ ಕ್ಷಣದಲ್ಲಿ, ಅಂದರೆ ಪ್ರಯಾಣ ಕಾಲದಲ್ಲಿ ಸ್ಮರಣೆ ಮಾಡುವಂಥದ್ದು ಬಹಳ ಸುಲಭವಾಗತ್ತೆ ಅಂತ ಶ್ರೀಕೃಷ್ಣ ಇಲ್ಲಿ ಹೇಳ್ತಿದ್ದಾನೆ. ಮಾಮುಪೇತ್ಯ ಪುನರ್ಜನ್ಮ ದುಃಖಾಲಯಮಶಾಶ್ವತಂ, ಈ ರೀತಿ ಮಾಡಿದ್ರೆ ಮತ್ತೆ ಪುನರ್ಜನ್ಮ ಇಲ್ಲ ಅಂತ ಭರವಸೆ ಕೊಡ್ತಾ ಇದ್ದಾನೆ. ಹರಿ ಓಂ.